Hi hello friends, welcome back to my YouTube channel Sis Manju Vlog. Friends, ಇವತ್ತು ಒಳ್ಳೆ ಬ್ರೇಕ್ಫಾಸ್ಟು ಹಾಗೆ ಹೆಲ್ದಿಯಾಗಿರುವಂಥ ರೆಸಿಪಿ ಅಂತಲೇ ಹೇಳ್ತೀನಿ. ಇದು ಸ್ಮೂದಿ ಅಂತ ಹೇಳ್ತೀನಿ. ಮತ್ತು ರೆಸಿಪಿ ಬಂದು ಮತ್ತು ಚಪಾತಿ ಹಸಿಟ್ಟು ಕಲಿಸ್ಕೊಂಡು ಉಬ್ಬಿರುವಂಥ ಪೂರಿ ಯಾವ ರೀತಿ ಮಾಡ್ಕೊಳ್ಳೋದು, ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು, ಒಳ್ಳೆ ಇದಕ್ಕೆ ಸೀಕ್ರೆಟ್ ಟಿಪ್ಸು ಅಂತಲೇ ಹೇಳ್ತೀನಿ. ಬನ್ನಿ ಯಾವ ರೀತಿ ಏನು ಅಂತ ನೋಡ್ಕೊಬರೋಣ ಮಾಡೋದು. ನಾನು ಒಂದೂವರೆ ಕಪ್ಪಷ್ಟು ಹಸಿಟ್ಟನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಗ್ಲಾಸ್ ಆಗೋಷ್ಟು ಹಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಆನಂತರ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ಬೇಕು. ಈಗ ಆಯಿಲ್ ಬಂದು ನಾನು ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಆನಂತರ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಆಪ್ಷನಲ್ಲು ಬೇಕಂದರೆ ಸ್ವಲ್ಪ ಶುಗರನ್ನು ಆ್ಯಡ್ ಮಾಡ್ಕೋಬೋದು, ಒಂದು ಸ್ಪೂನ್ ಆಗೋಷ್ಟು. ಬೇಡ ಅಂತ ನಾನು ಸುಮ್ಮನೆ ಸ್ಕಿಪ್ ಮಾಡಿಕೊಂಡೆ. ನಿಮಗೆ ಬೇಕು ಅಂದರೆ ಶುಗರನ್ನು ಆ್ಯಡ್ ಮಾಡ್ಕೊಳ್ಳಿ ಒಂದು ಸ್ಪೂನ್ ಆಗೋಷ್ಟು ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಆದ್ರೇ ಅದು ಹಸಿಟ್ಟೆಲ್ಲ ಮಿಕ್ ಗಂಟಿರೋದೆಲ್ಲ ಹೋದ್ರೇ ಅದು ಹಸಿಟ್ಟು ಹಸಿಟ್ಟು ತುಂಬ ಸ್ಮೂತ್ ಆಗುತ್ತೆ ಅಂತಲೇ ಹೇಳ್ತೀನಿ. ನಾವು ಯಾವ ಥರ ನಾದ್ಕೊಳ್ತೀವೋ ಅದ್ರ ಮೇಲೆ ಡಿಪೆಂಡ್. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ಹಾಲು ಮತ್ತು ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೋದ್ರಿಂದ, ನಾವು ಆಯಿಲು ಮತ್ತು ಹಾಲು ಹಾಕೋದ್ರಿಂದ ನೀವು ಯಾವುದೇ ಒಂದು ಚಪಾತಿ ಮಾಡಲಿ, ಒಂದು ಇದು ಮಾಡಲಿ, ಹಾಲು ಮತ್ತು ಆಯಿಲನ್ನು ಹಾಕ್ಕೊಂಡು ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ತುಂಬ ನಾದ್ಕೋಬೇಕು ಅಂತಲೇ ಹೇಳ್ತೀನಿ. ನಾವು ನಾದ್ಕೊಂಡಷ್ಟು ಚಪಾತಿ ಆಗ್ಬೋದು, ಪೂರಿ ಆಗ್ಬೋದು, ಒಂಥರ ಸ್ಮೂತಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ನೋಡಿ, ಈ ಥರ ಆಗಿದೆ. ಈಗ ಒಂದು ಐದು ನಿಮಿಷಗಳ ಕಾಲ ನೆನೆಯೋಕ್ಕೆ ಬಿಟ್ಟು ಆನಂತರ ನಾನು ಒಂದು ಚಿಕ್ಕ ಚಿಕ್ಕ ರೋ ಒಂದು ಉಂಡೆ ಟೈಪಲ್ಲಿ ತೊಗೊಂಡು ಒಂದು ರೋಲ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ಥರ ಸ್ವಲ್ಪ ಇದು ತುಂಬ ತೆಳುವಾಗೂ ಇರಕೂಡ್ದು, ಒಂದು ತುಂಬ ದಪ್ಪನೂ ಇರಕೂಡ್ದು, ಒಂದು ಮೀಡಿಯಮ್ ಟೈಪಲ್ಲಿ ಇರಬೇಕು ಅಂತಲೇ ಹೇಳ್ತೀನಿ. ನೋಡಿ, ಚ ಈ ಥರ ಪೂರಿ ಈ ಥರ ಉಬ್ಬುತ್ತೆ ಅಂತಲೇ ಹೇಳ್ತೀನಿ. ನಾನು ಬಾಂಡ್ ನಾವು ನೀವು ಕಡಾಯಿ ತುಂಬ ಒಂದು ಸ್ವಲ್ಪ ದೊಡ್ಡದಾಗಿದೆ, ಒಂದು ಸ್ವಲ್ಪ ಅಗಲವಾಗಿರೋ ಇದೆ ಅನ್ನೋರಾದರೆ ನೀವು ಒಂದು ಸ್ವಲ್ಪ ಪೂರಿನ ಅಗಲವಾಗಿ ಹಸಿ ಅಗಲ ಒಸ್ಕೊಳ್ಳಿ ಅಂತ ಹೇಳ್ತೀನಿ. ನಮ್ಮದು ಒಂದು ಸ್ವಲ್ಪ ನಾನು ಕಡಾಯಿ ಚಿಕ್ಕ ಇಟ್ಟಿದ್ದೆ, ಅದರಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಎಲ್ಲ ಪೂರಿನೂ ಅದೇ ಟೈಪಲ್ಲೇ ಉಬ್ಬಿ ಬರ್ತಾಯಿದೆ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ತಿನ್ನೋದಕ್ಕೂ ಅಷ್ಟೇ ತುಂಬ ಕ್ರಿಸ್ಪಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ, ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ನೋಡಿ, ಈ ಥರ ಬಂದಿದೆ. ಸರ್ವ್ ಮಾಡ್ಕೊಳ್ಳೋದಕ್ಕೆ ನಾನು ಸಾಗುವನ್ನು ಮಾಡ್ಕೊಂಡಿದ್ದೆ. ಆನಂತರ ಇವಾಗ ಸ್ಮೂದಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಡೇ ಆಫ್ the ಡ್ರಿಂಕನ್ನು ಸ್ಮೂದಿ ಮಾಡ್ತಾಯಿದ್ದೀನಿ, ರಾಗಿ ಸ್ಮೂದಿ ಅಂತಲೇ ಹೇಳ್ತೀನಿ. ಬನ್ನಿ, ಫಸ್ಟು ನೀರು ಒಂದು ಒಂದು ಕಪ್ ಆಗೋಷ್ಟು, ಆದರೆ ನಾಲ್ಕು ಸ್ಪೂನ್ ಆಗೋಷ್ಟು ರಾಗಿ ಹಸಿಟ್ಟನ್ನು ತಗೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಗಂಟು ಇಲ್ಲದೆ ಇರೋ ಥರ.
ತಣ್ಣೀರಲ್ಲಿ. ಆನಂತರ ಈ ಥರ ನೋಡಿ ಎಲ್ಲ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ತೆಳುವಾಗಿರಬೇಕು, ತುಂಬ ಗಟ್ಟಿ ಇರಕೂಡ್ದು ಅಂತಲೇ ಹೇಳ್ತೀನಿ. ಆನಂತರ ನಾನು ಸ್ಟೌವನ್ನು ಆನ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ಲದೆ ಇರೋ ಥರ ಮಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅಂತಲೇ ಹೇಳ್ತೀನಿ. ಯಾಕಂದರೆ ಬೇಗ ಮಿಕ್ಸ್ ಮಾಡಿಲ್ಲ ಅಂದರೆ ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ ಅಂತಲೇ ಹೇಳ್ತೀನಿ. ಇದು ಪೂರ್ತಿ ತಣ್ಣಗಾದಮೇಲೆ ಫುಲ್ ಜಾರಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಗಂಟು ಇಲ್ಲ, ತುಂಬ ತೆಳುವಾಗಿ ಬಂದಿದೆ ಅಂತಲೇ ಹೇಳ್ತೀನಿ ರಾಗಿ ಸ್ಮೂದಿ. ಮತ್ತು ಇದ್ರ ಜೊತೆಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋಬೇಕು ಅಂತ ಬನ್ನಿ ನೋಡೋಣ. ನಾನು ಒಂದು ಆಪಲನ್ನು ತಗೊಂಡು ಅದರ ಸಿಪ್ಪೆ ಎಲ್ಲ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಹಾಕೋಕ್ಕೋದ್ರೆ ನೀವು ತರಿ ತರಿಯಾಗಿರುತ್ತೆ, ಮತ್ತು ಇದು ಯಾಕಂದರೆ ಫಿಲ್ಟರ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ನಿಮಗೆ. ಅದಕ್ಕೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನಾನು ಈ ಥರ ರಾಗಿ ಸ್ಮೂದಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇವು ಈಗ ಈಗ ನಾನು ಟೂ ಆ್ಯಂಡ್ ಹಾಫನ್ನು ಶುಗರನ್ನು ತಗೊಳ್ತಾ ಇದ್ದೀನಿ, ಎರಡೂವರೆ ಸ್ಪೂನ್ ಆಗೋಷ್ಟು. ನೋಡಿ, ನೋಡ್ತಾ ಇದ್ದೀರಲ್ವ ನೀವು. ನಿಮಗೆ ಟೇಸ್ಟ್ ಯಾವ ಥರ ಏನು ಅನಿಸುತ್ತೋ ನೀವು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಶುಗರ್ ಬೇಕನ್ನೋರು ಸ್ವಲ್ಪ ಶುಗರ್ ಜಾಸ್ತಿ ಹಾಕ್ಕೊಳ್ಳಿ. ನನಗೆ ನಾರ್ಮಲಾಗಿ ಬೇಕು ಸಾಕಾಯಿತು ಅನಿಸ್ತು, ಅದಕ್ಕೆ ನಾನು ಎರಡೂವರೆ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಈ ನೋಡಿ, ಈಗ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಗ್ಲಾಸ್ ಬೌಲ್ ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಆಗೋಷ್ಟು ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ರಾಗಿ ಸ್ಮೂದಿಯನ್ನು. ನೋಡ್ತಾ ಇದ್ದೀರಲ್ಲ. ಓಕೆ ಫ್ರೆಂಡ್ಸ್, ಹಾಗೆಯೇ ನೋಡೋಣ ಬನ್ನಿ. ಈಗ ಅಕ್ಕ ಮತ್ತು ಅಕ್ಕನ ಸೊಸೆ, ನಾನು ಎಲ್ಲ ಮೂವರು ಕೂತಿದ್ವಿ. ಹಾಗೆ ಬೆಳಗ್ಗೆ ಹೊತ್ತು ನಮಗೆ ಟೈಮ್ ಎಲ್ಲ ಮಕ್ಕಳೆಲ್ಲ ಸ್ಕೂಲಿಗೆ ಹೊರಟಾದ್ಮೇಲೆ ಸ್ವಲ್ಪ ಫ್ರೀ ಆಗೋಕ್ಕೆ, ರಿಲೀಫ್ ಆಗೋಕ್ಕೆ ಮೈಂಡು ನಾವೆಲ್ಲ ಈ ಥರ ಟೈಮ್ ಸ್ಪೆಂಡ್ ಮಾಡ್ತೀವಿ ಸ್ವಲ್ಪ ಹೊತ್ತೆಲ್ಲ, ಒಂದು ಏಯ್ಟ್ ತರ್ಟಿ ಏಯ್ಟ್ ಓ ಕ್ಲಾಕ್ ಹಂಗೆ. ಯಾಕಂದರೆ ಮಕ್ಕಳು ಸಹ ಆಚೆ ಹೋದ್ರೇ ನಮ್ಮ ಮನೆಯಲ್ಲಿ ಮತ್ತು ಮನೆ ಹೆಣ್ಮಕ್ಳಿಗೆ ಫ್ರೀ ಆಗೋದು ಅಂತಲೇ ಹೇಳ್ತೀನಿ. ತುಂಬ ಮನೆ ಕೆಲಸ ಇರುತ್ತಲ್ವ, ಅದರಿಂದ ನಾವು ಒಂದು ಸ್ವಲ್ಪ ಮನೆಯೆಲ್ಲ ಕೆ ಕಳಿಸಾದ ಮನೆಯಲ್ಲೆಲ್ಲ ಕಳಿಸಾದ್ಮೇಲೆ ಸ್ವಲ್ಪ ಫ್ರೀ ಆದಮೇಲೆ ನಾವು ಹೆಲ್ತಿ ಡ್ರಿಂಕ್ಸನ್ನು ತೊಗೊಳ್ತಾ ಇದ್ದೀವಿ. ಆನಂತರ ಅಕ್ಕ ಏನೋ ಕಷ್ಟ ಸುಖ ಎಲ್ಲ ಶೇರ್ ಮಾಡ್ಕೊಳ್ತಾಯಿದ್ರು ಶೇರ್ ಮಾಡ್ಕೊಳ್ತಾಯಿದ್ರು ಸರಿ ಆಯಿತು ಅಂದ್ಬಿಟ್ಟು ನನಗೆ ಏನು ಕೇಳ್ತಾಯಿದ್ದೆ, ಏನೋ ಹೇಳ್ತಿದ್ದಾರೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಆಲ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ಡೇ ಈ ಥರ ಹೋಯಿತು. ನೆಕ್ಸ್ಟ್ ಡೇ ಯಾವ ನಾಳೆ ಏನು ಯಾವ ಥರ ಇರುತ್ತೆ ಅಂತ ನೋಡೋಣ. Okay, bye friends.